Jahnavi ma'am, Jahnavi ma'am, last question. ನಿಮ್ಮ ಜನಪ್ರಿಯತೆ ಬಿಗ್ ಬಾಸ್ ಹೋಗಿ ಬಂದ್ಮೇಲೆ ಎಷ್ಟು ಡಬಲ್ ಆಗಿದೆ ಅಂತ ಅನ್ಸುತ್ತಾ ಅಥವಾ ಹೇಗಿದೆ ನಿಮ್ದು ನಿಮ್ಮ ರೆಸ್ಪಾನ್ಸ್?
ನನಗೇನು ಅನ್ನಿಸ್ತಾನೆ ಇಲ್ಲ ಇವ ಇನ್ನೂ. ನನಗೇನು ಅವಾಗ ಹೆಂಗಿದ್ನೋ ಇವಾಗಲೂ ಹಾಗೇ ಇದೆ ಅಂತ ಅನ್ಸುತ್ತೆ. ಯಾಕಂದ್ರೆ ನಾನು ಎಲ್ಲೂ ಹೊರಗಡೆನೇ ಬಂದಿಲ್ಲ, ಎಲ್ಲೂ ಹೊರಗೆ ಹೋಗೇ ಇಲ್ಲ, ಮನೆಯಲ್ಲೇ ಇದ್ದೆ. ಆಚೆ ಕಡೆ ಟಾಕ್ ಕ್ರಿಯೇಟ್ ಆಗಿದೆ ಅಂದರೆ ನನಗೆ ಯಾವುದೇ ಭ್ರಮೆ ಇಲ್ಲ. ಇದು ಏನೇ ಒಂದು ಜನಪ್ರಿಯತೆ ಬಂದ್ರೂ ಅದು ಟೈಮಿಂಗ್ ಅಂತ ಅನ್ಸುತ್ತೆ, ಸೀಸನಲ್ ಅಂತ ಅನ್ಸುತ್ತೆ. ಅದು ನಾವು ಹೇಗೆ ತೊಗೊಂಡು ಹೋಗ್ತೀವಿ ಅದ್ರ ಮೇಲಿರುತ್ತೆ. ಏನಲ್ಲ ಒಳಗಡೆ ಹೋಗಿ ಬಂದ ತಕ್ಷಣ ಏನೋ ನಮ್ಮ ಜೀವನನೇ ಬದಲಾಗುತ್ತೆ ಅನ್ಕೊಳ್ಳೋದು ಆ ಭ್ರಮೆ. ಬಟ್ ನಾವು ಅದನ್ನು ಹೇಗೆ ತೊಗೊಂಡು ಹೋಗ್ತೀವಿ ಅನ್ನೋದು ಇಂಪಾರ್ಟೆಂಟ್, ಕಾಪಾಡ್ಕೊಳ್ಳೋದು ಇಂಪಾರ್ಟೆಂಟು, ಉಳಿಸ್ಕೊಳ್ಳೋದು ಇಂಪಾರ್ಟೆಂಟು ಅಷ್ಟೇ ಅಲ್ಲ.
ನಿಮ್ಮ ಮತ್ತು ಅಶ್ವಿನಿ ಮೇಡಮ್ ಫ್ರೆಂಡ್ಶಿಪ್ ಮೇಡಮ್.
ಇಲ್ಲ, ಅದು ನಿಜವಾಗ್ಲೂ
ಹ್ಞೂ.
ಹೌದು. ನಿಜವಾಗ್ಲೂ ಅಂದರೆ ನಾನು ಬಿಗ್ ಬಾಸ್ ಮನೇಲಿ ಹೋಗಿ ಯಾರ ಜೊತೆ ಇಷ್ಟು ಕನೆಕ್ಟ್ ಆಗ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ. ಒಂದು ಒಳ್ಳೆ ಫ್ರೆಂಡ್ಶಿಪ್ ಅಲ್ಲಿ ನನಗಾಯಿತು. ತುಂಬ ಒಳ್ಳೆ ಕ್ಷಣಗಳನ್ನ ಕಳೆದಿವಿ, ತುಂಬ ಗಾಸಿಪ್ ಮಾಡಿದ್ದೀವಿ ಎಲ್ಲದಕ್ಕಿಂತ ಜಾಸ್ತಿ. ಅದೇ ನಾನು ಹೇಳ್ದಾಗೆ ತುಂಬ ಚಿಕ್ಕ ಹುಡುಗಿರು ಆಗ್ಬಿಟ್ಟಿದ್ವಿ ನಾವಲ್ಲಿ. ತರಲೆ, ತಮಾಷೆ, ಜಗಳ, ಟಾಸ್ಕು, ಇನ್ನೊಬ್ರ ಬಗ್ಗೆ ಮಾತಾಡೋದು. ಅದು ಆಚೆ ಕಡೆ ಬಂದಾಗ ಅಯ್ಯೋ ಇದೆಲ್ಲ ಟ್ರೋಲ್ ಆಗಿದೆಯಾ, ನಮಗೆ ಗೊತ್ತಾಗ್ತಾ ಇರಲಿಲ್ಲ, ಸುಮ್ಮನೆ ಮಾತಾಡ್ತಾ ಇದ್ವಿ. ಆಚೆ ಕಡೆ ಬಂದಾಗ ಇದು ಎಲ್ಲ ಟ್ರೋಲ್ ಆಗಿದೆಯಾ ಅಂತ. ಆಮೇಲೆ ಅವ್ರು ನಾನು ಹೇಳ್ರೆ, ಅವ್ರು ಯಾವಾಗಲೂ ಹೇಳೋರು ಇದೊಂದು ನನಗೆ ಬೇಕು ಬೇಕು ಅಂತ. ನಾನೇನಾದರೂ ಏನಾದರೂ ಮಧ್ಯದಲ್ಲಿ ಎಲಿಮಿನೇಟ್ ಆದರೆ ನಿಮಗೇನು ನನ್ನ ನನ್ನ ಥಿಂಗ್ಸಲ್ಲಿ ನಿಮ್ಗೆ ಏನು ಬೇಕು ನೀವು ಇಟ್ಕೊಂಡು ಕಳಿಸಿ ಉಳಿದಿದ್ದು ಅಂತ ಹೇಳಿದೆ, ಇಟ್ಕೊಂಡಿದ್ದಾರೆ ಅಷ್ಟೇ.